ಒಬ್ರಿಗೆ ಏನು ಬರ್ತದೆ, ಇದರಿಂದ ನಮ್ಮ ಬೆಳೆ ಹೆಂಗ್ ಬೇಯಿಸ್ಕೊಬೇಕು ಅಂತ ಇರ್ತದೆ. ಯಾವಾಗ ಅವ್ರು ಬೆಳೆ ಬೇಯಿಸ್ಕೊಳಕ್ ಆಗಲ್ಲ ಅಂದವಾಗ ಆರೋಪ ಮಾಡಬಹುದು, ಆರೋಪಿ ಮಾಡೋಕ್ಕಾಗಲ್ಲ. ಆರೋಪ ಮಾಡ್ಬೋದು, ಆರೋಪಿ ಮಾಡೋಕ್ಕಾಗಲ್ಲ.
hallikar ಅಂತ ಒಡೆಯ ಅಂತ ಹೇಳ್ಕೊಳ್ತೀರಲ್ವಾ, ಆರೋಪ ಇದೆ ನಿಮ್ ಮೇಲೆ, ನೀವು hallikar ಒಡೆಯನೇ ಅಲ್ಲ, ಅದು ಇದು ಸುಮ್ಮನೆ ಸುಳ್ಳು ಹೇಳ್ತಾರೆ ಅಂತ ಅಂತ ಹೇಳ್ಬಿಟ್ಟು.
ಮಾತಾಡ್ಬೇಡ್ರಿ ಹ್ಮ್ ಅಕ್ಕ, ನಂದು ಒಂದು ಆರೋಪ ಐತೆ, ನೀವು ಆ್ಯಂಕರೇ ಅಲ್ಲ ಅಂತ.
ಅದಕ್ಕೆ ಏನ್ ಉತ್ತರ ಕೊಡ್ತೀರಾ? ನಾನು ಆಂಕರ್ ಅಲ್ಲ, ರಿಪೋರ್ಟರು.
ಹಾ, ಮತ್ತೆ ರಿಪೋರ್ಟ್ರು, ನೀವು ರಿಪೋರ್ಟ್ರು ಅಲ್ಲ.
ಕರೆಕ್ಟ್ ನೀವು ಯಾಕೆ ನಾನು ರಿಪೋರ್ಟರೇ, ನೀವ್ ಹೇಳ್ತಿದಂಗೆ ಆಗಲ್ಲ ಅದು.
ಹಾ, ಅಷ್ಟೇನೆ. ಅಷ್ಟ್ ಕರೆಕ್ಟ್ ಉತ್ತರ ಸಿಕ್ಕೈತ್ ನೋಡ್ರಿ, ಕಟ್ ಮಾಡಿ ಹಾಕ್ರಿ ಇದ್ರನ್ನ.
ನಾನು ನಾನು ಹೇಳ್ತಿರೋದು ಆಗಲ್ಲ, ಮತ್ತೆ ನಾನು ಕ್ವಶನ್ ಮಾಡ್ತಿರೋದು ನೀವು ಆನ್ಸರ್ ಮಾಡ್ತೀರಾ ಅಂದ್ರೆ ನಾನು ರಿಪೋರ್ಟರು, ಓಕೆನಾ?
ಇಲ್ಲ, ನನ್ನ ಉತ್ತರ ಕರೆಕ್ಟಾಗಿ ಐತಾ? ಒಂದ್ ನಿಮಿಷ, ನೀವೇನ್ ಕೇಳಿದ್ರಿ, ನೀವೇನಕ್ಕ ಕೇಳಿದ್ರಿ? ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ಇಲ್ಲಿ ಕೂತಿರೋರು ಯಾರೇ ಇರ್ಬೋದು. ಅಲ್ಲ ಅನ್ನೋದಕ್ಕ ಅದೇನು ಅವ್ರ ಮನೆ ಆಸ್ತಿ ತಗೊಂಬಂದು ನಾನು ಕೊಟ್ಟಿರೋದಾ? ಅವ್ರಲ್ಲ ಅನ್ನೋದಕ್ಕ ನಾನು ಹೇಳೋದು ಅರ್ಥ ಆಯ್ತಣ್ಣ? ಅಭಿಮಾನಿಗಳು ಕೊಟ್ಟಿರೋದಕ್ಕ. ಇವಾಗ ನೀವು ಒಂದು ವೃತ್ತಿ ಅಂತ ಹೋಗಿದ್ದೀರಾ, ನಿಮ್ಮ ಮೇಲೆ ಆಗ್ದಿರೇ ಇರೋರು ಹೇಳ್ಬೋದು, ಹೇಳ್ಬಹುದು, ಹೇಳ್ಬಹುದು ಅಷ್ಟೇ. ಇನ್ನೇನು ಮಾಡಕ್ ಸಾಧ್ಯ? ಇನ್ನೇನು ಮಾಡಕ್ ಸಾಧ್ಯ? ಅವ್ರಿಗೇನು ಹೇಳ್ರಿ, ಸಾಧನೆ ಅನ್ನೋ ಪದದ ಹತ್ರಕ್ಕೂ ಹೋಗಕ್ ಆಗಲ್ಲ ಅವರು. ಇನ್ನು ಸಾಧನೆ ಅನ್ನೋದು ಮಾಡೋಕ್ಕಾಗ್ದಿದ್ಮೇಲೆ ಕೆಲಸ ಅನ್ನೋದು ಅಂತೂ ಅವ್ರ ಲೈಫಲ್ಲಿ ಇರಲ್ಲ. ಇನ್ನೇನು ಮಾಡಬೇಕು? ಯಾರ್ದಾದರೂ ಕಾಲು ಎಳ್ಕೊಂಡು ಜೀವನಗಳು ಮಾಡಬೇಕು. ಕರೆಕ್ಟ್ ಅಣ್ಣ? ಅದಕ್ಕೆ ಇವಾಗ ಕೆಲವೊಬ್ಬರು ಯಾರಾದರೂ ಬೆಳೀತಾವ್ರೆ ಅಂತಂದವಾಗ ಅಪ್ಪ ಒಂದು ಒಳ್ಳೇದಾಗಲಿ ಅಂತ ಬಯಸೋದು ಎಲ್ಲರ ಮನ್ಸಿಗೂ ಬರ್ತದೆ. ಇನ್ನು ಕೆಲವೊಬ್ರಿಗೆ ಏನು ಬರ್ತದೆ, ಇದರಿಂದ ನಮ್ಮ ಬೆಳೆ ಹೆಂಗೆ ಬೇಯಿಸ್ಕೊಬೇಕು ಅಂತ ಇರ್ತದೆ. ಯಾವಾಗ ಅವ್ರು ಬೇಳೆ ಬೇಯಿಸ್ಕೊಳಕ್ ಆಗಲ್ಲ ಅಂದವಾಗ ಆರೋಪ ಮಾಡಬಹುದು, ಆರೋಪಿ ಮಾಡೋಕ್ಕಾಗಲ್ಲ. ಆರೋಪ ಮಾಡ್ಬೋದು, ಆರೋಪಿ ಮಾಡೋಕ್ಕಾಗಲ್ಲ. ಉತ್ತರ ಸಿಕ್ತಲ್ಲ. ಅದಕ್ಕೆ ನಾನು hallikar ಒಡೆಯ ಅಲ್ಲ ಅನ್ನೋರ್ಕ ನಾನು ಒಂದೇ ಹೇಳೋದು, ನಾನು hallikar ಅಂತ ಹೇಳಿದಾಗ ಅವ್ರದ್ದು ವೀಡಿಯೋಗಳು ತೋರಿಸ್ಲಿ, ನಾವು ಅವತ್ತಿತ್ತು ಮಾತಾಡಿದ್ರಿ ಅಂತ ಅವ್ರಿಗೆ ನೀವು ವೇದಿಕೆ ಮಾಡಿ ಕೊಡೋಣ. ಏನಕ್ಕ ನಿಮ್ಮ ಕಡೆಯಿಂದ ಅದೊಂದು ಆಗಲಿ, ಮಾಡೋಣ. ನಿಮ್ಮದೇ ಹೆಸರು ಬಳಸ್ತೀನಿ ನಾನು, ಬೇಜಾರು ಮಾಡ್ಕೊಂಬೇಡ್ರಿ. ನೀವು ಕೇಳಿದ್ಕ ನಾನು ನಾನು ಯಾರನ್ನ ಒಬ್ಬರ ಹತ್ರ ಇಂಟ್ರ್ಯಾಕ್ಟ್ ಮಾಡಿ ಮಾತಾಡೋದು ಜಾಸ್ತಿ. ಯಾರನ್ನ ಇದ್ರೆ ಯಾಕಣ್ಣ ಯಾರಣ್ಣ ಅಂತೀನಿ. ಅದು ನಮ್ಮ ಆಡು ಭಾಷೆನಲ್ಲಿ ಬಂದ್ಬಿಟ್ಟಿರೋದು, ಅದಕ್ಕೋಸ್ಕರ.